ಕುಮ್ಯ, ಏ ಬಸ್ನೇ ನಿಮ್ಮ ಆಯಿ ಬಂದವಡೆ ಕೊಡ. ಬಸ್ನೇ ನಿಮ್ಮ ಆಯಿ ಬಂದವಡು.
ಎಲ್ಲಿ?
ಕಲ್ ಬಂದವಡ್ಗ ಬಸ್ನಾಗ. ನಿಮ್ಮ ಆಯಿ ಹೆಸ್ರೇನ್ ಕೂಡ? ಏ ಬಂದಿರಲ್ಲ, ಸುಮ್ಮನೆ ಹೇಳಕತ್ತೀವಲ್ಲ. ಏಯ್, ನಿಮ್ಮ ಆಯಿ ಹೆಸ್ರೇನ್ ಹೇಳು?
ಗೊತ್ತಿಲ್ಲ.
ಗೊತ್ತಿಲ್ಲ? ಇಲ್ಲಿ ಬಂದ್ರೆ ಬಾ ಇಲ್ಲಿ.
ಸರಿ, ಒನ್ ಟೂ ತ್ರೀ ಆಕ್ಷನ್.
ಹಾ,
ಮಾಜಿ ಇರ್ತ ಹಳದಿ, ಮಾಜಿ ಇರ್ತ ಹಳದಿ.
ಮತ್ತೆ ಅಡದೆ ಹಾರ್ದ ಮಾತಾಡಿ
ಗಿಡದ ಗೋಡ ಗೋಡ ಎಲ್ಲಿ ಇರ್ತ ಹಸಿರ?
ಬರ್ತದೆ. ಹದಿನ ಹಸಿರ.
ಎಲ್ಲಿ ಇರ್ತ ಹಸಿರ?
ಹದಿನ ಹಸಿರ.
ತಲೆ ಕೂಲಾರ ಬಂದಿಲ್ಲ, ಕೂಲಾರ ಮಾಡ್ಕಂತಿಲ್ಲ.
ಗೋಡ, ಯಾರ್ದಲ್ಲ ಫೋಟೋ ಇದು?
ಅಂದ್ರೆ
ನಿಂದೆ? ನೀನ್ ಹೆಂಡ್ತಿದಲ್ಲ? ನಮ್ಮ ಕುಮ್ಯ ಒಂದು ಹೊಸ ಡೈಲಾಗ್ ಕಂಡಿಡ್ದ ನೋಡ್ರಿ, ಹೇಳ.
ಕೈ ಕೊಟ್ ನೋಡು.
ಕೈ ಬಿಟ್ಟು ನೋಡು.
ಏ ನಾ ಆಡ್ದಂಗ ಆಡ್ಕೊಡ. ಕೈ ಕೊಟ್ ನೋಡು, ಕೈ ಬಿಟ್ ನೋಡು.
ಕೈ ಬಿಟ್ಟು ನೋಡು, ಕೈ ಬಿಟ್ಟು ನೋಡು.
ನೀನೊಂದು ಮುಟ್ ನೋಡು.
ಆಗ ಬಿಟ್ಟು ನೋಡು.
ಬಿಟ್ಟು ನೋಡಲ್ಲ, ಮುಟ್ಟು ನೋಡು.
ಬಟ್ಟೆ ನೋಡು.
ಏನಾರ ಹರ್ಕೋತೇನು?
ಹ್ಮ್, ಏನ್ರ ಹರ್
ಹರ್ಕೋತ?
ಹ್ಮ್, ಯಾಕ ರಿಸರ್ವ್ ಇಲ್ಲ?
ತಂದಿಲ್ಲ, ಮನೆ ಬಿಟ್ಟು ಬಂದನ.
ಗೋಣ ತೊಗೊಂಬಂದ್ ಹೋಕಿರೇ.
ನಂಬ ನಂಬ ನಾಳೆ.
ಹ್ಮ್, ರೊಕ್ಕ ನಾಳೆ ಕೊಡ್.
ನೋಡಿ ಖುಷಿ ನೋಡಿ.
ಏ ಏ ಏ ಏ ಪುಷ್ಪ.
ಹಾ, ಅಲ್ಲಿ ಹೊಡಿಬೇಕ ನಿನ್ನ ಅವನ ಅವ್ರಿಗೆ ಹ್ಞೂ ಅವನ ಮುಂಜಾನೆ ನ್ಯೂಸ್ ಪೇಪರ್ ಬಂದು ನೋಡಪ್ಪ, ಯಾರು ಹೊಡೆದಾರು ಮರ ಇದು? ಯಾ ನಮ್ನೆ ಹೊಡೆದಾರ? ಹೋದ ಅವ್ರಿಗೆ.
ನೋಡಮ್ ತರ್ಲಿ, ಇವನು ನನ್ಗೆ ಬರ್ಲಿಲ್ಲ. ನಮ್ಮ ಊರಾಗಿಲ್ಲ ಕುಮಾರ್ ಎಂ ಬಿ ಬಿ ಎಸ್ ಮುಗ್ಸ್ಯಾನ ನೋಡು.
ಚಲೋ ಕೈ ಕೊಡು, ಪೊಲೀಸ್ ಶಾಣೆನೋ ಡಿಗ್ರಿ ಕಂಪ್ಲೀಟ್ ಮಾಡೋಣ.
ಹೋದಲ್ಲ ಕುಮಾರ್, ಏನದು?
ಗೊಬ್ಬರ ಎಲ್ಲಿ ಮಲ್ಲಿ ಹತ್ತು ಮಲ್ಲಿ ಮತ್ತಾರೆ.
ಓ, ಕಳ್ರು ಬಂದಾರ.
ಹೊಡ್ರ ಮನೆಗೆ ಹೊಡೆತನ ಅಂತಾರೆ.
ಯಪ್ಪೋ, ಮದುವೆ ಆತೇನಿ?
ಹ್ಮ್.
ಏ ಯಾರಿಗೆ ಯಾರಿಗೆ ಹೊಡೆದಾರತ್ತ ಹೇಳತ್ತನ? ಏ ಏನು ಈ ತೆಳಗಿಂದು?
ಅತಿ ಸಲಿಗೆ ಮತ್ತು ಮಲ್ಲಿ ಮತ್ತೆ ಕೊಳಿ ಕೊಳಿ ಅಂತಾರೆ.
ಯಾವ ಸಾಲಿ ನಿಂದು ಕುಮಾರ್? ಯಾವ ಸಾಲಿ ನಿಂದು?
ನಾವೇ ಕಲ್ತಿಲ್ಲ ಅಂದ್ರೆ ಇವತ್ತು.
ಬಾ ಕೊಡ್ತ ಬಾ. ಬಿಚ್ಚುಟ ಬಾರೋ ಬಿಚ್ಚುಟ. ಯಾಕೆ ಫೋನ್ ಹಚ್ಚಿದಿಲ್ಲ? ಯಾರು ಫೋನ್ ಹಚ್ಚಿದಿಲ್ಲ? ಹೌದು, ಅದು ಮನಸ್ಸು ಬಣತೆ ಮನುಷ್ಯನ ಮನಸ್ಸು ಮನಸ್ಸು ಮನುಷ್ಯನ. ಹಾ.
ಇವ ಇವತ್ತೆಲ್ಲ ನಿಂದಲ್ಲ ಹಂಗೆ ಆಡಾಡ ಮತ್ತ.
ಸಾತ.
ಈ ಸ ಈ ಸದಿಂದ ಹಂಗೆ ಹಂಗೆ ಆಡಾಡಮ್ಮ.
ಸಾತ್ ಬಾ.
ಏನು ಏನು ಸದ?
ಮತ್ ಬಜ್ಜಿ ತಿನ್ನಕ್ ರೊಕ್ಕ
ಸರಿ ಆಪದ.
ತಲೆ ಹಾಪಾಗ್ಯದ
ಹ್ಮ್.
ಗೋಡ, ಬಜ್ಜಿ ತಿನ್ನಕ್ ರೊಕ್ಕ
ಬಾ ಹೋಡ.
ನಾ ಕೊಡ್ತೀವಿ.
ನಾಳೆ ಕೊಡ್ತೀವಿ ಬಾ, ಅಂಗಡಿ ತಿನ್ನಂ ಬಾ.
ಬಾ.
ಬಾ, ಏನ್ ತಿಂತಿ ತಿನ್ನಬ ಅವ್ನು, ಏನ್ ತಿಂತಿ?
ಏನ್ ತಿತ್ತಿ?
ಜೈ ಆರ್ ಸಿ ಬಿ.
ಕೇಸ್ ಹರ್ದಿದ್ದೆ.
ಎಲ್ಲಿರ ಗೌಡ್ರು?